ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಯಾವುದೇ ಒಂದು ಒಳ್ಳೆ ವಿಷಯ ಆಗ್ಬೇಕಂದ್ರೆ ತುಂಬಾ ದಿನ ಕಾಯ್ಬೇಕಂತ ಆಗುತ್ತೆ. ಅದೇ ರೀತಿಯಾಗಿ ನಮ್ಮ ಆರ್ ಸಿ ಬಿ ಕಪ್ ಗೆಲ್ಬೇಕಂದ್ರೆ ಹದಿನೆಂಟು ವರ್ಷ ಬೇಕಾಯಿತು. ಮಹಾಭಾರತದಲ್ಲಿ ಕೂಡ ಯುದ್ಧ ಗೆಲ್ಬೇಕಂದ್ರೆ ಪಾಂಡವರು ಹದಿನೆಂಟು ದಿನ ಯುದ್ಧ ಮಾಡಿ ಗೆದ್ದಿದ್ರು. ಅದೇ ರೀತಿಯಾಗಿ ನಮ್ಮ ಆರ್ ಸಿ ಬಿ ಕೂಡ ಹದಿನೆಂಟು ವರ್ಷಗಳ ಕಾಲ ಆದ್ರೂ ವನವಾಸ ಮುಗಿಸಿ ಯುದ್ಧ ಗೆದ್ದು ಕೊನೆಗೆ ಕಪ್ ಕೂಡ ಗೆದ್ದಿದೆ. ಈ ಸಲ ಕಪ್ ನಮ್ದು, ನಮ್ದೇ ಅಲ್ಲ ನಮ್ದು ಅಂತ ಹೇಳ್ಬೋದು. ನೋಡ್ತಿರ್ಬೋದು ನೀವು ಸೆಲೆಬ್ರೇಷನ್ಸ್ ಎಲ್ಲ ನೈಟ್ ಎಲ್ಲ ನೋಡಿದಾಗ. ಯಾಕಂದ್ರೆ ಕ್ರಿಸ್ ಗೇಲ್ ಆಗಿರ್ಬೋದು, ಎ ಬಿ ಡಿವಿಲಿಯರ್ಸ್ ಆಗಿರ್ಬೋದು, ವಿರಾಟ್ ಕೊಹ್ಲಿ ಆಗಿರ್ಬೋದು, ಒನ್ ಟೂ ತ್ರೀ ಅಂತ ಹೇಳಿ ಈ ಸಲ ಕಪ್ ನಮ್ದು ಅಂತ ಡನ್ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಒಂದು ಫ್ಯಾನ್ಸ್ ಆಗ್ಲಿ, ಒಂದು ಅಭಿಮಾನಿಗಳಾಗ್ಲಿ, ಅವರ ಒಂದು ಏನಂತೀವೋ ಅದು ಸೆಲೆಬ್ರೇಷನ್ಸ್ ಅಂತ ಮುಗಿಲು ಮುಟ್ಟಿದೆ ಅಂತ ಹೇಳ್ಬೋದು. ಕೇವಲ ಕರ್ನಾಟಕ ಅಂತ ಅಲ್ಲ ಗುರು, ಇಡೀ ಇಂಡಿಯಾನೇ ಸೆಲೆಬ್ರೇಷನ್ ಮಾಡ್ತಾ ಇದೆ. ವಿರಾಟ್ ಕೊಹ್ಲಿ ಅವರು ಪ್ರತಿ ಮ್ಯಾಚ್ ಅಲ್ಲೂ ಪ್ರತಿ ಒಂದು ವಿಕೆಟ್ ತೆಗೆದಾಗ, ಕ್ಯಾಚ್ ಹಿಡಿದಾಗ, ಮ್ಯಾಚ್ ಗೆದ್ದಾಗ ಅವರ ಸೆಲೆಬ್ರೇಷನ್ಸ್ ನೋಡ್ತಿರ್ಬೋದು ಯಾವ ರೀತಿ ಎಲ್ಲ ಇತ್ತಂತ. ಬಟ್ ಆ ರೀತಿ ಎಲ್ಲ ಕಣ್ಣೀರಿಟ್ರು ಗುರು. ನಿಜವಾಗ್ಲೂ ಆ ಸೀನ್ ನೋಡಿದಾಗ, ಆ ಅವರು ಎ ಬಿ ಡಿವಿಲಿಯರ್ಸ್ ಅವರು ಬಂದಾಗ, ಕೊಹ್ಲಿ ಅವರು ಬಂದಾಗ ಖಂಡಿತವಾಗ್ಲೂ ನನ್ನ ಕಣ್ಣಲ್ಲಿ ಕೂಡ ಕಣ್ಣೀರು ತುಂಬಿತ್ತಂತ ನಿಜ ಅನ್ಸಿತ್ತು. ಯಾಕಂದ್ರೆ ಆ ಎಮೋ ಒಂದು ಆರ್ ಸಿ ಬಿ ಅನ್ನೋದು ಟೀಮ್ ಅಲ್ಲಿ ಒಂದು ಎಮೋಷನ್ ಅಂತ ಎಲ್ಲರಿಗೂ ಗೊತ್ತು. ಯಾಕಂದ್ರೆ ಲಾಯಲಿಟಿ ಅಂತ ಬಂದಾಗ ಆರ್ ಸಿ ಬಿ ಬಿಟ್ರೆ ಇನ್ನು ಬೇರೆ ಯಾರು ಸಿಗಲ್ಲ, ಬರಲ್ಲ ಕೂಡ. ಯಾಕಂದ್ರೆ ಬೇರೆ ಟೀಮ್ ಗೆದ್ದಿದ್ರೆ ಆಗ್ಲೇನೆ ಮುಗಿಸ್ತಾ ಇದ್ರು. ಬಟ್ ನೀವು ನೋಡ್ತಿರ್ಬೋದು ಅವ್ರ ಮ್ಯಾಚ್ ಗೆದ್ದಾದ್ಮೇಲೆ ಕೂಡ ಅರವತ್ತೇಳು ಕೋಟಿ ಜನ ನೋಡ್ತಾ ಇದ್ದಾರೆ ಲೈವ್. ಅಂದ್ರೆ ಮ್ಯಾಚ್ ಅಲ್ಲಿ ಟಿವಿಯಲ್ಲಿ ನೋಡ್ತಾ ಇದ್ದಾರೆ ಅಂದ್ರೆ ಲೆಕ್ಕ ಹಾಕಿ ಭಾರತದ ಜನಸಂಖ್ಯೆಯಲ್ಲಿ ಅರ್ಧ ಜನದಷ್ಟು ನೋಡ್ತಾ ಇದ್ದಾರೆ I P L R C B match final ಇದ್ದಾಗ. ಅಂದ್ರೆ ನೀವು ಲೆಕ್ಕ ಹಾಕ್ಬೋದು ಯಾವ ರೀತಿ ಎಲ್ಲ ಫ್ಯಾನ್ಸ್ ಎಲ್ಲ ಇದ್ದಾರೆ, ಯಾವ ರೀತಿ ಎಲ್ಲ ಲಾಯಲಿಟಿ ಇದೆ, ಯಾರು ಎಲ್ಲಿ ಎಷ್ಟು ಜನ ಯಾರಿಗೋಸ್ಕರ ಕಾಯ್ತಾ ಇದಾರೆ ಅಂತೇಳಿ. ಖಂಡಿತವಾಗ್ಲೂ ತುಂಬಾನೇ ಖುಷಿ ಆಯ್ತು. ಖುಷಿ ಜೊತೆಗೆ ಕಣ್ಣಲ್ಲಿ ಆನಂದ ಬಾಷ್ಪ ಬರ್ತಾ ಅಂತ ನೋಡಿ ಖಂಡಿತವಾಗ್ಲು. ಯಾಕಂದ್ರೆ ಕಿಂಗ್ ಕೊಹ್ಲಿ ಅವರು ಹದಿನೆಂಟು ವರ್ಷಗಳ ಕಾಲ ಆದ್ರೂ ಬೆಂಗಳೂರು ಬಿಟ್ಟು ಬೇರೆ ಫ್ರಾಂಚೈಸಿಗೆ ಆಡ್ಲಿಲ್ಲ. ಎಷ್ಟೇ ಸೋಲು ಗೆಲುವು ನೋವು ನಲಿವು ಟ್ರೋಲ್ಸ್ ಅಂತೂ ಸುಮಾರಾಗಿ ಬರ್ತಾ ಇತ್ತು. ಬಟ್ ಅದು ಯಾವುದು ತಲೆ ಕೆಡಿಸ್ಕೊಂಡ್ರೆ ನೀಟಾಗಿ ಕಿಂಗ್ ಕೊಹ್ಲಿ ಅವರು ಈ ಸಲ ಮಾತ್ರ ಕಪ್ ನಮ್ದೇ ಅನ್ನೋ ರೀತಿಯಲ್ಲಿ ಆಡಿ ಕೊನೆಗೆ ಆರ್ ಸಿ ಬಿ ಅವರು ಕಪ್ ಗೆದ್ದಿದ್ದಾರೆ. ಹದಿನೆಂಟು ವರ್ಷಗಳ ಕೊಹ್ಲಿ ನಂಬರ್ ಜೆರ್ಸಿ ನಂಬರ್ ಹದಿನೆಂಟು, I P L season ಹದಿನೆಂಟು, ಈ ಕಪ್ಪು ನಮ್ದು, ಹದಿನೆಂಟು ನಮ್ದೇ ಅನ್ನೋ ರೀತಿಯಾಗಿ ಆಡಿದ್ರು, ಗೆದ್ದಿದ್ರೆ ತುಂಬಾ ಖುಷಿ ಆಯ್ತು. ನೋಡ್ತಿರ್ಬೋದು ನೀವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹೊಸಪೇಟೆ, ಬಳ್ಳಾರಿ, ಬೆಂಗಳೂರು, ಗುಲ್ಬರ್ಗ, ಕೋಲಾರ, ಇಡೀ ಕರ್ನಾಟಕನೇ ಸೆಲೆಬ್ರೇಷನ್ ಮಾಡ್ತಾ ಇದೆ. ನೈಟ್ ಎಲ್ಲ ಬೈಕ್ ರ್ಯಾಲಿ ಎಲ್ಲ ಮಾಡ್ತಾ ಇದ್ದಾರೆ. ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಮತ್ತೆ ಆರ್ ಸಿ ಫ್ಯಾನ್ಸ್ ಎಲ್ಲ ಯಾರಿದ್ರ ಅಂತ ಕಮೆಂಟ್ ಮಾಡಿ, ಜೈ ಆರ್ ಸಿ ಬಿ ಅಂತ ಕಮೆಂಟ್ ಮಾಡಿ. ಮುಖ್ಯವಾಗಿ ನೋಡಿ ಹೇಳ್ತಾರ ಟಾಸ್ ಎಲ್ಲ ಸೋಲ್ತಾರೆ. ಟಾಸ್ ಸೋತಾಗ್ಲೇ ಗೊತ್ತಾಯ್ತು ಮ್ಯಾಚ್ ನಮ್ದಲ್ಲ ಗುರು, ಹೋಯ್ತು ಗೋವಿಂದ ಅಂತ ಅನ್ಕೊಂಡಿದ್ವಿ. ಬಟ್ ಅದೆಲ್ಲ ಆದ್ಮೇಲೆ ಕೂಡ ಸಾಲ್ಟ್ ವಿರಾಟ್ ಕೊಹ್ಲಿ ಅವ್ರು ಪರವಾಗಿಲ್ಲ, ಅವ್ನು ಸ್ವಲ್ಪ ಜೋಡಿ ಅಂದ್ರೂ ಬೇಗನೆ ವಿಕೆಟ್ ಕಳ್ಕೊಂತಾರೆ. ಇನ್ನು ಅದಾದ್ಮೇಲೆ ಬಾ ಇಂಡಿಯಾ ಭಾರತದಲ್ಲಿ ಯಾವ ರೀತಿಯಾದ ಒಂದು ಪಿಚ್ ಇದೆ ಅಂತ ನೋಡ್ತಿರ್ಬೋದು. ಆವಾಗ ಅವಾಗೆಲ್ಲ ಚೇಂಜ್ ಆಗ್ತಾ ಇರುತ್ತೆ. ಅದೇ ರೀತಿಯಾಗಿ ಸೆಕೆಂಡ್ ಇನ್ನಿಂಗ್ಸ್ ಅಲ್ಲೆಲ್ಲ ಪಿಚ್ ಎಲ್ಲ ಚೇಂಜ್ ಆಯ್ತಾ ಅಂತ ಅನ್ಸುತ್ತೆ. ಯಾಕಂದ್ರೆ ಆರ್ ಸಿ ಬಿ ಅವ್ರ ಸ್ಕೋರ್ ಏನ್ ಮಾಡ್ಲಿಲ್ಲ, ಕೇವಲ ನೂರ ತೊಂಬತ್ತು ಮಾತ್ರ ಮಾಡಿರ್ತಾರೆ. ನೂರ ತೊಂಬತ್ತು ಇಪ್ಪತ್ತರ ಕಂಪ್ಲೀಟ್ ಮಾಡಿ ಸುಮಾರು ಒಂಬತ್ತು ವಿಕೆಟ್ಗಳನ್ನ ಕಳ್ಕೊಂಡು ಇಷ್ಟು ಮಾಡ್ತಾರೆ. ಅದಾದ್ಮೇಲೆ ಬ್ಯಾಟಿಂಗ್ ಅಲ್ಲಿ ಮಿಂಚಿದ್ದು ಮಾತ್ರ ಜಿತೇಶ್ ಶರ್ಮಾ, ಲಿವಿಂಗ್ಸ್ಟನ್ ಅಂತ ಹೇಳ್ಬೋದು. ಲಿವಿಂಗ್ಸ್ಟನ್, ಜಿತೇಶ್ ಶರ್ಮಾ ಅವರ ಒಂದು ಪಾರ್ಟ್ನರ್ಶಿಪ್ ತುಂಬಾನೇ ಚೆನ್ನಾಗಿ ಬಂದಿತ್ತು. ಆ ಪಾರ್ಟ್ನರ್ಶಿಪ್ ಇಂದಾನೆ ಒನ್ ನೈಂಟಿ ಸ್ಕೋರ್ ಮಾಡ್ತಾರೆ. ಇನ್ನು ಸೆಕೆಂಡ್ ಇನ್ನಿಂಗ್ಸ್ ಸ್ಟಾರ್ಟ್ ಆದಾಗ ತುಂಬಾನೇ ಚೆನ್ನಾಗಿ ಆಡ್ತಾರೆ ಓಪನರ್ಸ್ ಆರ್ಯ ಮತ್ತು ಪ್ರಭ್ಸಿಮ್ರನ್ ಚೆನ್ನಾಗಿ ಆಡ್ತಾರೆ. ಅದು ಆಗ್ಲೇನೆ ಗೊತ್ತಾಗಿತ್ತು. ಪವರ್ ಪ್ಲೇ ಅವರು ಸುಮಾರಾಗಿ ಐವತ್ತು ಅರವತ್ತು ರನ್ ಹೊಡಿತಾರೆ, ಹೋಯ್ತಪ್ಪ ಮ್ಯಾಚ್ ಎಲ್ಲ ಅನ್ಕೊಂಡಾಗ ಒಂದು ಒಳ್ಳೆ ಬ್ರೇಕ್ ತಂದು ಕೊಡ್ತಾರೆ ಕೃಣಾಲ್ ಪಾಂಡ್ಯ ಅವರು. ಎಂತ ಬ್ರೇಕ್ ಥ್ರೂ ಅಂದ್ರೆ ಖಂಡಿತವಾಗ್ಲೂ ಆ ಬ್ರೇಕ್ ಥ್ರೂ ಇಂದನೇ ಮ್ಯಾಚ್ ಗೆಲ್ಲಕ್ಕೆ ಸಾಧ್ಯ ಆಯ್ತು. ನಾಲ್ಕು ಓವರ್ ಮಾಡಿ ಕೇವಲ ಹದಿನೇಳು ರನ್ ಮಾತ್ರನೇ ಕೊಡ್ತಾರೆ ಗುರು. ಆದ್ರಿಂದನೇ ಆರ್ ಸಿ ಬಿ ಗೆಲ್ಲಕ್ಕೆ ಚಾನ್ಸ್ ಆಗಿದೆ. ಯಾಕಂದ್ರೆ ಅದಕ್ಕೂ ಪ್ಲೇಯರ್ ಆಫ್ ಮ್ಯಾಚ್ ಕೂಡ ಅವಾರ್ಡ್ ಕೂಡ ಅವ್ರಿಗೆ ಬರುತ್ತೆ. ಖಂಡಿತವಾಗ್ಲೂ ತುಂಬಾನೇ ಖುಷಿ ಆಯ್ತು. ಕೊನೆಗೆ ಶೆಫರ್ಡ್ ಅಯ್ಯರ್ ವಿಕೆಟ್ ತಗೊಂತಾರೆ. ಅಯ್ಯರ್ ವಿಕೆಟ್ ತುಂಬಾ ಇಂಪಾರ್ಟೆಂಟ್ ಆಗಿತ್ತು ಈ ಮ್ಯಾಚ್ ಅಲ್ಲಿ. ಆ ಮ್ಯಾಚ್ ಅಲ್ಲಿ ಅಯ್ಯರ್ ವಿಕೆಟ್ ಏನಾದ್ರೂ ನಿಂತಿದ್ರೆ ತುಂಬಾ ಕಷ್ಟ ಆಗ್ತಾ ಇತ್ತು. ಬಟ್ ಅಯ್ಯರ್ ವಿಕೆಟ್ ಬೇಗನೆ ತಗೊಂತಾರೆ ನಮ್ಮವ್ರು ಆರ್ ಸಿ ಬಿ ಅವರು. ಆದ ಕಾರಣ ಮ್ಯಾಚ್ ಗೆಲ್ಲಕ್ಕೆ ತುಂಬಾ ಈಸಿ ಆಗುತ್ತೆ. ಎನಿವೇ, ಎನಿ how, anybody, ಎಷ್ಟೇ ಜನ ಅಷ್ಟೇ ಜನ ಕಾಯ್ತಾ ಇದ್ರು ಎಲ್ಲ ಫ್ಯಾನ್ಸ್. ಒಂದ್ ಹೇಳ್ ಒಂದ್ ಹೇಳಕ್ ಇಷ್ಟಪಡ್ತೀನಿ, ಖಂಡಿತವಾಗ್ಲೂ ಒಂಬತ್ತು ಟೀಮು ಆರ್ ಸಿ ಬಿ ಸೋಲ್ಲೆ ಅಂತ ಕಾಯ್ತಾ ಇದ್ರು. ಪಂಜಾಬ್ ಹೆಂಗೋ ಕನ್ಸಿಡರ್ ಮಾಡ್ತಾ ಬಿಡಿ, ಅವರು ಫೈನಲ್ ಬಂದರೆ ಅವ್ರು ಗೆಲ್ಲೇಬೇಕಂತ. ಬಟ್ ಇನ್ನು ಮಿಕ್ಕಿರೋ ಒಂಬತ್ತು ಟೀಮ್ ಇದಲ್ಲ, ಚೆನ್ನೈ, ಮುಂಬೈ, ಹೈದರಾಬಾದ್, ಡೆಲ್ಲಿ, ಎಲ್ಲ ಫ್ಯಾನ್ಸ್ನವರು ಆರ್ ಸಿ ಬಿ ಸೋಲ್ಬೇಕಂತ ಕಾಯ್ತಾ ಇದ್ರು. ಬಟ್ ಗಾಡ್ is plan ಅಷ್ಟೇನೆ. ದೇವರು ಒಂದು ಡಿಸೈಡ್ ಮಾಡಿದ್ಮೇಲೆ ಯಾರು ಏನು ಮಾಡೋಕ್ಕಾಗಲ್ಲ. ಬಟ್ ಆ ದೇವರು ವರ ಕೊಟ್ಟರೆ ಅಂತ ಹೇಳ್ಕೋಬೋದು. ಹದಿನೆಂಟು ವರ್ಷಗಳ ಹದಿನೇಳು ವರ್ಷಗಳ ನಂತರ ಹದಿನೆಂಟನೇ ಸೀಸನ್ ಗೆದ್ದಿದ್ವಿ. ಆ, ಗೆಲುವು ಇದೇ ರೀತಿ ಸಿಗಲಿ ನಮ್ಮ ಆರ್ ಸಿ ಬಿಗೆ ಅಂತೆಲ್ಲ ಬಯಸೋಣ. ಖಂಡಿತವಾಗ್ಲೂ ತುಂಬಾ ಖುಷಿ ಆಯಿತು. ಮತ್ತು ಆರ್ ಸಿ ಫ್ಯಾನ್ಸ್ ಅಂತ ಕಮೆಂಟ್ ಮಾಡಿ. ನಾನು ಆರ್ ಸಿ ಬಿ ಫ್ಯಾನು, ನನ್ನ ಮಗನು ಆರ್ ಸಿ ಬಿ ಫ್ಯಾನ್. ಅದಕ್ಕೆ ನಾನು ಮಗನ ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ.